ಎಲ್ಲರಿಗೂ ನಮಸ್ಕಾರ. ಬೃಂದಾವನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ಬೃಂದಾವನ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದು ನನಗೆ ಗೊತ್ತಿರೋ ಒಂದಷ್ಟು ಉಪಯುಕ್ತ ಅನಿಸುವಂತಹ ವಿಚಾರಗಳನ್ನು ನಿಮ್ಮೆಲ್ಲರಿಗೂ ತಿಳಿಸೋ ಉದ್ದೇಶದಿಂದ. ಹಾಗಾಗಿ ನಾನಿಲ್ಲಿ ಆಧ್ಯಾತ್ಮಿಕ ವಿಚಾರಗಳು, ದೇವಾಲಯಗಳ ಮಾಹಿತಿ, ಇತಿಹಾಸ, ಸಾಮಾನ್ಯ ಜ್ಞಾನದ ವಿಚಾರಗಳನ್ನು ನಿಮ್ಮೆಲ್ಲರಿಗೂ ತಲುಪಿಸುವ ಪ್ರಯತ್ನ ಮಾಡ್ತೀನಿ. ಇತ್ತೀಚೆಗೆ ನಾನೊಂದು ರೇಡಿಯೋ ಮ್ಯೂಸಿಯಂಗೆ ಹೋಗಿದ್ದೆ. museum ನೋಡಿ ಬಹಳ ಖುಷಿಯಾಯಿತು. ಅದನ್ನ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅನ್ನಿಸ್ತು. ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ಸ್ನೇಹಿತರೆ, ಸಾಮಾನ್ಯವಾಗಿ ಯಾವುದೇ museum ನೋಡೋಕೆ ಹೋದ್ರೂ ಅಲ್ಲೊಂದು ಎಂಟ್ರಿ ಫೀ ಅಂತ ಇರುತ್ತೆ. ಆದರೆ ಇಲ್ಲಿ ಯಾವುದೇ ಎಂಟ್ರಿ ಫೀ ಅನ್ನೋದು ಇಲ್ಲ. ಮೂಲತಃ ಧಾರವಾಡದವರಾದ ಉದಯ ಕಲಬುರ್ಗಿಯವರ ಮನೆಯ ಗ್ರೌಂಡ್ ಫ್ಲೋರ್ನಲ್ಲಿರೋ ಈ ರೇಡಿಯೋ museum ನೋಡೋಕೆ ತುಂಬಾನೇ ಖುಷಿಯಾಗುತ್ತೆ. ಇದು ಭಾರತದ ಮೊದಲ ರೇಡಿಯೋ museum ಎಂಬ ಹೆಗ್ಗಳಿಕೆಯನ್ನು ಕೂಡ ಪಡೆದಿದೆ. ಇನ್ನೊಂದು ವಿಶೇಷತೆ ಅಂದ್ರೆ ಭಾರತದ ಮೊದಲ ರೇಡಿಯೋ museum ಇರೋದು ಬೇರೆಲ್ಲೂ ಅಲ್ಲ, ನಮ್ಮ Karnataka ದ Bengaluru ಇನಲ್ಲಿ. ರೇಡಿಯೋ museum ನೋಡೋಕೆ ಮುಕ್ತವಾದ ಅವಕಾಶ ಕೊಟ್ಟಿದ್ದಾರೆ ಉದಯ ಕಲಬುರ್ಗಿಯವರು. ಇಲ್ಲಿ ದ ರಾ ಬೇಂದ್ರೆಯವರು ಕೇಳ್ತಾ ಇದ್ದ ರೇಡಿಯೋ, ರಾಜ್ಕುಮಾರ್ ರವರು ಅಭಿನಯಿಸಿದ ಚೂರಿ ಚಿಕ್ಕಣ್ಣ ಚಲನಚಿತ್ರದಲ್ಲಿ ಬಳಸಿದಂತಹ ರೇಡಿಯೋ ಕೂಡ ಇದೆ. ಬ್ರಿಟಿಷರ ಕಾಲದಲ್ಲಿ ಬಳಸ್ತಿದ್ದ ಸಾಕಷ್ಟು ರೇಡಿಯೋಗಳನ್ನ ನೋಡೋಕೆ ಸಿಗುತ್ತೆ. ಅಷ್ಟೇ ಅಲ್ಲದೆ ಬೇರೆ ಬೇರೆ ದೇಶಗಳ ರೇಡಿಯೋಗಳನ್ನ ಕೂಡ ಸಂಗ್ರಹಿಸಿಟ್ಟಿದ್ದಾರೆ. ಇನ್ನು ಇಲ್ಲಿ ಇನ್ನೂರ ಅರವತ್ತೈದಕ್ಕೂ ಹೆಚ್ಚು ರೇಡಿಯೋಗಳಿದ್ದು, ವಿಶೇಷ ಅಂದ್ರೆ ಅರವತ್ತು ಪರ್ಸೆಂಟ್ ರೇಡಿಯೋಗಳು ಈಗಲೂ ಕಾರ್ಯನಿರ್ವಹಿಸುತ್ತೆ. ಪ್ರತಿ ರೇಡಿಯೋವನ್ನ ವಾರಕ್ಕೆ ಒಮ್ಮೆ ಆದರೂ ಕೇಳಿಸ್ಕೊಳ್ತಾರಂತೆ. ಉದಯ ಕಲಬುರ್ಗಿಯವರ ರೇಡಿಯೋ ಸಂಗ್ರಹದ ಹವ್ಯಾಸದ ಬಗ್ಗೆ ಅವರನ್ನ ಒಂದಷ್ಟು ಹೊತ್ತು ಮಾತಾಡಿಸಿದ ವಿಡಿಯೋ ಕೂಡ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ನಾನಿಲ್ಲಿ ಉದಯ್ ಕಲಬುರ್ಗಿಯವರ ಬಗ್ಗೆ ಒಂದು ವಿಷಯ ಹೇಳಲೇಬೇಕು. ಅವರು ಮ್ಯೂಸಿಯಂಗೆ ಬರೋ ಪ್ರತಿಯೊಬ್ಬರಿಗೂ ತೋರಿಸೋ ಆತಿಥ್ಯ ನಿಜವಾಗ್ಲೂ ಖುಷಿ ಕೊಡುತ್ತೆ. ತಾವೇ ಸ್ವತಃ ರೇಡಿಯೋ ಪ್ರೇಮಿಯಾಗಿದ್ದು ರೇಡಿಯೋ ನೋಡೋಕ್ಕೆ ಬರೋರನ್ನ ಕೂಡ ಅಷ್ಟೇ ಪ್ರೀತಿಯಿಂದ ಮಾತಾಡಿಸುವ ಸಂಸ್ಕಾರ, ಸೌಜನ್ಯ ಹೊಂದಿರುವಂತಹ ವ್ಯಕ್ತಿ ಉದಯ್ ಕಲಬುರ್ಗಿಯವರು. ಅಷ್ಟು ಮಾತ್ರ ಅಲ್ಲದೆ ಅವರಿಗೆ ಕನ್ನಡ ಭಾಷೆಯ ಮೇಲಿರುವ ಅಭಿಮಾನ, ಭಾಷಾ ಶುದ್ಧತೆಯ ಬಗ್ಗೆ ಅವರಾಡಿದ ಮಾತುಗಳಿಂದ ತಿಳಿಯುತ್ತೆ. ಆಕಾಶವಾಣಿಯಲ್ಲಿ ಬರುವಂತಹ ಕಾರ್ಯಕ್ರಮದ ಬಗ್ಗೆ, ಅಲ್ಲಿರುವ ಭಾಷಾ ಶುದ್ಧತೆಯ ಬಗ್ಗೆ ಅಪಾರ ಪ್ರೀತಿ ಅವರಲ್ಲಿ ಎದ್ದು ಕಾಣ್ತಾ ಇತ್ತು.
ಉದಯ್ ಕಲ್ಬುರ್ಗಿ ಅವರ ರೇಡಿಯೋ ಸಂಗ್ರಹದ ಪಯಣ ಹೇಗೆ ಶುರುವಾಯಿತು ಅಂತ ಅವರ ಮಾತಲ್ಲೇ ಕೇಳೋಣ. ಹಾಗೆ ಈ ವಿಡಿಯೋ ಕೊನೆ ತನಕ ತಪ್ಪದೆ ನೋಡಿ. museumನಲ್ಲಿರೋ ದ ರಾ ಬೇಂದ್ರೆಯವರು, ರಾಜ್ಕುಮಾರ್ ರವರು ಬಳಸಿರುವಂತಹ ರೇಡಿಯೋದ ವಿಡಿಯೋ ಕೂಡ ಇದೆ. ನೀವು ಕೂಡ museumಗೆ ಹೋಗಿ ಹಳೆ ಕಾಲದ ವಿಶಿಷ್ಟವಾದ ರೇಡಿಯೋಗಳನ್ನು ನೋಡಬಹುದು. ಅಡ್ರೆಸ್ ಹಾಗೂ ಫೋನ್ ನಂಬರ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಹಾಗಿದ್ರೆ ಸರಿ ಬನ್ನಿ, ಉದಯ್ ಕಲ್ಬುರ್ಗಿಯವರ ರೇಡಿಯೋ ಸಂಗ್ರಹದ ಪಯಣದ ದಾರಿ ಹಾಗೂ ರೇಡಿಯೋ ಸಂಗ್ರಹವನ್ನ ಕಣ್ತುಂಬಿಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಉದಯ್ ಕಲಬುರ್ಗಿ ಅಂತ. ನಾನು ಮೂಲತಃ ಧಾರವಾಡದವನು. ಧಾರವಾಡದಲ್ಲಿ ನಾವು ತುಂಬಾ ಮಾತಾಡ್ತೀವಿ. ದ ರಾ ಬೇಂದ್ರೆ ಅವರ ಜಾಗದಿಂದ ಬಂದಿರೋರು. ನನಗೆ ರೇಡಿಯೋ ಅಂದ್ರೆ ತುಂಬಾ ಪ್ರಾಣ. ತುಂಬಾ ಪ್ರಾಣ ಅಂದ್ರೆ it is in my blood. ನಮ್ಮ ಮನೇಲಿ ರೇಡಿಯೋ ಇರಲಿಲ್ಲ ಚಿಕ್ಕಂದಿನಲ್ಲಿ. ಸೊ ಯಾವ್ದೋ ಮನೆಗೆ ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರು ರೇಡಿಯೋ ಆನ್ ಮಾಡಬೇಕು, ಹಾಡು ಕೇಳಬೇಕು ಅನ್ನೋದೊಂದು ಹುಚ್ಚು. ಅವ್ರಿಗೆ ಈಗೋ, ಅವ್ರೇನು ಹೇಳ್ತಾ ಇದ್ರು, ನೀವ್ ಯಾಕೆ ಬರ್ತೀಯಾ, ನಮ್ಗೆ ಯಾಕೆ ತೊಂದರೆ ಕೊಡ್ತೀಯಾ. ಆ ಟೈಮ್ನಲ್ಲಿ ನೈನ್ಟೀನ್ ಸೆವೆಂಟೀಸ್ನಲ್ಲಿ ಏನಾಗಿತ್ತಂದ್ರೆ ಎಲೆಕ್ಟ್ರಿಸಿಟಿ ಹೋಗೋದು ಬರೋದು ಆಗ್ತಿರೋದು. ಆಮೇಲೆ ನಮ್ಮ ಮನೇಲಿ ರೇಡಿಯೋ ಇರ್ಲಿಲ್ಲ. ಹೀಗಾಗಿ ಅವ್ರ ಮನೆಗೆ ಹೋಗಿ ಕೇಳಿದಾಗ ಅವ್ರು ಹೊಡೆದು ಬಡದು ಕಳ್ಸೋರು. ನನಗೆ ಇನ್ನೂ ನೆನಪಿದೆ, ಸುಮಾರು ಎಂಟತ್ತು ಸಾರಿ ಹೊಡೆದಿದ್ದಾರೆ ಅವರು. ಎಲ್ಲ ಬಾರೆಲ್ಲ ಇದೆ ನಂದು. ಅದೇ ನಾನು ಆ ನೋವಿದೆ ಅಲ್ಲ, ಆ ನೋವಿನಿಂದ ನಾನು ಏ ನೂರು ರೇಡಿಯೋ ಇಟ್ಕೊಳ್ಳೋಣ ಅಂತ ಹೇಳಿ ಅವಾಗ ಮಾಡಿರೋದು. ಅದು. ಅದು ಮನಸ್ಸಿನಲ್ಲೇ ಉಳಿದಿತ್ತು ಅನ್ಸುತ್ತೆ. ನಾನು ಬೆಳೀತಾ ಬೆಳೀತಾ ರೇಡಿಯೋ ಬಗ್ಗೆ ತುಂಬಾ ಕುತೂಹಲ ಬಂತು. ನಾನು ರೇಡಿಯೋ ರಿಪೇರ್ ಮಾಡೋರ ಶಾಪ್ ಇದ್ರೆ ಹೋಗಿ ನಿಂತ್ಕೋತಾ ಇದ್ದೆ, ಏನೆಲ್ಲ ಮಾಡಿದ್ದೀನಿ. ಕಡೆಗೆ ಎಸ್ ಎಸ್ ಎಲ್ ಸಿ ಬರೋ ಅಷ್ಟೊತ್ತಿಗೆ ಒಂದಿಷ್ಟು ರೇಡಿಯೋ ಕಲೆಕ್ಟ್ ಮಾಡಿದೆ, ರಿಪೇರಿ ಮಾಡೋಣ ಕಲಿಯೋಣ ಅಂತ ಹೇಳಿ. ಅದು ಒಂಥರ ಕುತೂಹಲ, ಹೆಂಗ್ ಬರುತ್ತೆ ಏನು ಅಂತ. ಆಮೇಲೆ ಅದು ಕಲೆಕ್ಟ್ ಮಾಡ್ತಾ ಮಾಡ್ತಾ ಇಂಜಿನಿಯರಿಂಗ್ ಮಾಡಿದೆ. ಆ ಟೈಮ್ನಲ್ಲಿ radio was only window to the world. ನಾವಿದ್ದಾಗ ಬೇರೆ ಯಾವುದೂ ಇರಲಿಲ್ಲ. ಈ ರೆಕಾರ್ಡ್ ಪ್ಲೇಯರ್ಸ್ ಎಲ್ಲ ಇತ್ತು, ಬಟ್ ಯಾರು ಯಾರ ಮನೇಲಿ ಇಲ್ಲ. ಇವರ್ ಆಲ್ ವೆರಿ ಎಕ್ಸ್ಪೆನ್ಸಿವ್ ಅಲ್ಲ. ಸೊ ರೇಡಿಯೋ ಒಂದೇ ಒಂದು ನಮ್ಗೆ ಏನ್ ಸುದ್ದಿ ಬಂದ್ರೆ ಅದೇ ಹಾಡು, ಚಿತ್ರ. ಅವಾಗೆಲ್ಲ ಸಂಡೇ ಇದನ್ನ ಹಾಕ್ತಾ ಇದ್ರು, ಕತೆ ಹಾಕ್ತಾ ಇದ್ರು, ಚಿತ್ರಕಥೆ, ಆಮೇಲೆ ಗಾಯನ, ಡ್ರಾಮಾ ಎಲ್ಲ ಅದರಲ್ಲೇ ಕೇಳ್ಬೇಕಲ್ವ. ಸೊ ಹೀಗಾಗಿ ರೇಡಿಯೋ ಬಗ್ಗೆ ತುಂಬಾ ಪ್ರೀತಿ. ನಮ್ ತಂದೆ ರೇಡಿಯೋ ತಗೊಂಡಾಗ ಅವ್ರದ್ದು ಸ್ಯಾಲ್ರಿ ಅರವತ್ತೇಳು ರೂಪಾಯಿ ಇತ್ತು. Radio was seven hundred and eight rupees. So ಅವಾಗ ಕಾರ್ಡ್ ಇರ್ಲಿಲ್ಲ, credit card, E M I ಏನಿರ್ಲಿಲ್ಲ. ಯಾರ್ದೋ ಒಬ್ಬರದು ಅಶ್ಯೂರೆನ್ಸ್ ಕೊಟ್ಟು ತಗೊಂಡ್ ಬರ್ಬೇಕಲ್ಲ, ತಗೊಂಬಂದ್ರು. ಅದ್ರ ಮೇಲೆ ನಾನು ಸಾಕಷ್ಟು ಎಕ್ಸ್ಪೆರಿಮೆಂಟ್ ಮಾಡಿ ಆ ರೇಡಿಯೋ ಎಲ್ಲ ಹೋಗಿದೆ ಈಗ. ಸೊ ಅವಾಗಿಂದ ಕಲೆಕ್ಟ್ ಮಾಡ್ತಾ ಇದ್ದಿದ್ದು. ನಾನು ಇಂಜಿನಿಯರಿಂಗ್ ಮಾಡಿ ಆ ಅದು ಹೆಂಗೆ ಸೇರ್ಕೊಂತ ಗೊತ್ತಿಲ್ಲ. ಇಂಜಿನಿಯರಿಂಗ್ ಮಾಡ್ಬೇಕಾದ್ರೆ ಟಿವಿ ಬಂದ್ಬಿಡ್ತು. ನಮ್ಮ ಮಾವ ನಮ್ಮ ಮಾವನ ಮನೆಯಲ್ಲಿದ್ದ. ನಮ್ಮ ಮಾವ ರೇಡಿಯೋ ತಂದ್ಬಿಟ್ಟು ನಾನು ಮುಂದೆ ಇಟ್ಟು, ನೀ ಏನ್ ಮಾಡ್ತೀಯ ನೋಡಪ್ಪ, ಹೊರಗೆ ಬಿಸಾಕ್ತೀವಿ ಬಿಸಾಕು ಅಂತ. ನನಗೆ ಮೊದಲೇ ರೇಡಿಯೋ ಬಗ್ಗೆ ತುಂಬಾ ಪ್ರೀತಿ. ನಾನು ಆಕಾಶವಾಣಿ ಧಾರವಾಡ ಕೇಳ್ಕೊಂಡು ಬೆಳೆದವನು. ನನಗೆ ಬೇಜಾರಾಗ್ಬಿಡ್ತು, ಏನಪ್ಪ ಇದು ಅಂತ, ಹೆಂಗೆ ಇದು ರೇಡಿಯೋಗೆ ವ್ಯಾಲ್ಯೂನೇ ಕೊಡ್ತಾ ಇರಲಿಲ್ಲ ನಾವು ಅಂತ. ನಿಮ್ಗೆ ಗೊತ್ತಿರ್ಬೋದು, ಎಂಬತ್ತಾರು percent Indian radios have gone, means they have been destroyed because of T V. When the T V came between eighty six and eighty nine, Prakash Hangal ಅಂತ ಹುಬ್ಳಿನಲ್ಲಿ ಇದ್ದಾರೆ ಒಬ್ರು, ಗಂಗೂಬಾಯ್ ಹಾನಗಲ್ ಅವ್ರ ತಮ್ಮ. ಅವ್ರ ದೊಡ್ಡ ರೇಡಿಯೋ ಶಾಪ್ ಇತ್ತು. ಅವ್ರು ಎರಡು ಟ್ರಕ್ ಲೋಡ್ ಈ ತರದ ರೇಡಿಯೋಗಳನ್ನ ಸ್ಕ್ರಾಪ್ ಆಗಿ ಮಾರಿದ್ರಂತೆ. ಅವ್ರು ಹೇಳಿದ್ರು, ಉದಯ್, ನೀನ್ ಮೊದ್ಲೇ ಗೊತ್ತಿದ್ ನಾನು ನಿನ್ಗೆ ಕೊಡ್ತಿದ್ನಲ್ವಾ ಅಂತ.
ಹ್ಮ್.
ಸೊ ಆ ತರದೆಲ್ಲ ಆಗಿದೆ. ಎಲ್ಲ ರೇಡಿಯೋಗಳು ಹೋಗ್ಬಿಟ್ಟಿದೆ ಈಗ. ಈಗಿನ ಪೀಳಿಗೆಗೆ ಏನೂ ಗೊತ್ತಿಲ್ಲ, ಮೊಬೈಲು, ಟಿವಿ ಗೊತ್ತು. ಸೊ ನಾನು ಇದನ್ನ ಶುರು ಮಾಡ್ಬೇಕು ಅಂದ್ರೆ, ಅದೇ ನಾನು Bengaluru ಇಗೆ ಬಂದೆ, ಕೆಲ್ಸಕ್ಕೆ ಸೇರ್ಕೊಂಡೆ, ಮದುವೆ ಆಯ್ತು. ಮದುವೆ ಜೊತೆನೂ ಎಲ್ಲ ರೇಡಿಯೋಗಳು ಬರ್ತಾ ಇದ್ವು. ಮಕ್ಕಳಕ್ಕಿಂತ ಮುಂಚೆನೆ ರೇಡಿಯೋಗಳು ಬಂದಿದ್ವು. ಸೊ ಹೀಗಾಗಿ ಈಗ ಮನೆ ಕಟ್ಟಿಸ್ಕೊಂಡೆ. ಆ ನಮ್ಗೆ ಅಕಸ್ಮಾತ್ ಆಗಿ ನನ್ಗೆ ಟ್ರಾವಂಕೂರ್ ಮಹಾರಾಜರು ಭೇಟಿಯಾದ್ರು. ಅವ್ರದ್ದೊಂದು ರೇಡಿಯೋ ನಾನು ರಿಸ್ಟೋರ್ ಮಾಡ್ಕೊಟ್ಟೆ. ನಾನು ರಿಪೇರಿ ಮಾಡಲ್ಲ, ರಿಸ್ಟೋರ್ ಮಾಡಿ ಒರಿಜಿನಲ್ ಹೇಗಿದೆ ಹಾಗೆ ಮಾಡ್ತೀನಿ. ಹೀಗಾಗಿ ಅದಕ್ಕೆ ಕಾಸ್ಟ್ ಭಾಳ ಆಗುತ್ತೆ, ಟೈಮ್ ಭಾಳ ಆಗಿದೆ. ಬಟ್ ಅವ್ರಿಗೆ ಮಾಡ್ಕೊಟ್ಮೇಲೆ ಅವ್ರು ಅದೇ ಹೇಳಿದ್ರು, ನೀನ್ ಹೆಂಗಾದ್ರು ಮಾಡಿ museum ಮಾಡು ಅಂತ. ಸೊ ಅವಾಗ museum ಮಾಡಿ, it's a first radio museum in India. ಯಾರು ಮಾಡ್ಲಿಲ್ಲ, ಆಕಾಶವಾಣಿದವ್ರು ಮಾಡ್ಬೇಕಾಗಿತ್ತು ಪಾಪ. ರಾ- ಯಾಕಂದ್ರೆ ಆಕಾಶವಾಣಿಯವರಿಗೆ ರಿಸೋರ್ಸ್ ಇದೆ ಇದೆ ಬಿಲ್ಡಿಂಗ್ ಇದೆ. ಯಾರಾದ್ರೂ ಕೇಳಿದ್ರೆ ಎಷ್ಟೊಂದ್ ಜನ ರೇಡಿಯೋ ಡೊನೇಟ್ ಮಾಡೋರಲ್ವಾ? ಅದು ಮಾಡ್ಲಿಲ್ಲ, ಏನೋ ಮಿಸ್ ಆಗ್ಬಿಡ್ತು. ಸೊ ಇರ್ಲಿ, ನಮ್ಗೆ Bengaluru ಬಹಳ ಕೊಟ್ಟಿದೆ. ನಾನು Bengaluru ಇಗೆ ಬಂದಾಗ ಎರಡು ಮೂರು ದಿನ ಮೆಜೆಸ್ಟಿಕ್ ನಲ್ಲಿ ಮಲ್ಕೊಂಡಿದ್ದೆ, ಯಾಕಂದ್ರೆ ರೂಮ್ ಇರ್ಲಿಲ್ಲ. ನನ್ನ ಫ್ರೆಂಡ್ ಎಲ್ಲೋ ಓಡ್ ಹೋಗ್ಬಿಟ್ಟಿದ್ದ. ಅವನು ಬರೋವರೆಗೂ ನಾನು ಕಾಯ್ಬೇಕಲ್ಲ. ಸೊ ಅವ್ನು ಬಂದ್ಮೇಲೆ ಮೂರು ದಿನ ರಾತ್ರಿ ಮೆಜೆಸ್ಟಿಕ್ ನಲ್ಲಿ ಮಲ್ಕೊಂಡಿದ್ದೀನಿ. ಹೀಗಾಗಿ ತುಂಬಾ ಕಷ್ಟಪಟ್ಟು ಮೇಲ್ ಬಂದು ಈ ಮನೆ ಕಟ್ಟಿಸ್ಕೊಂಡಾದ್ಮೇಲೆ ಅವ್ರು ಹೇಳಿದ್ರು museum ಮಾಡು ಅಂತ. ಅವಾಗ ನಂಗೆ ಐಡಿಯಾ ಬಂದು museum ಮಾಡೋದು. ಸೊ ಈ ಉದ್ದೇಶ ಏನಂದ್ರೆ ರೇಡಿಯೋ ಒಂದು ಸ್ಥಾನ ಕೊಡಬೇಕು ಅಂತ. ನಮ್ಗೆ ತುಂಬಾ ಕೊಟ್ಟಿದೆ ಅದು. ನಿಮ್ಮ ವ್ಯಕ್ತಿತ್ವ ಬೆಳೆಸೋದಕ್ಕೆ ದೊಡ್ಡದು ಇದು. ಅಪ್ಪ ಅಮ್ಮನ್ಕಿಂತ ಜಾಸ್ತಿ ಹೇಳಿರೋದು ರೇಡಿಯೋ ನಮ್ಗೆ. ಹೀಗಾಗಿ ಅದಕ್ಕೊಂದು ಸ್ಥಾನ ಬೇಕು ಅಂತ museum ಮಾಡಿರೋದು. ಈಗಿನ ಮಕ್ಕಳಿಗೆ ತೋರಿಸ್ಬೇಕು ಅಂತ. ಅವರಿಗೆ ಪಾಪ ಏನೂ ಗೊತ್ತಿಲ್ಲ. They're all born with golden spoon. ಅವ್ರಿಗೆ ಏನಿದ್ರು ಒಂದು ಸ್ವೈಪ್ ನಲ್ಲೇ ಸಿಕ್ಬಿಡುತ್ತೆ. ನಮ್ಗೆ ಹಾಗಿರ್ಲಿಲ್ಲ. ನಮ್ಗೆ ರಾಜ್ಕುಮಾರ್ದ ಒಂದು ಸಾಂಗ್ ಕೇಳಬೇಕು ಅಂದ್ರೆ ಒಂದು ಒಂದೂವರೆ ತಿಂಗಳ. ನನ್ಗೆ ಇನ್ನೂ ನೆನಪಿದೆ, ಯಾವ್ದೋ ಒಂದು ಹೊಸದಾಗಿ ಸಾಂಗ್ ಬಂದಿತ್ತು. ಅದನ್ನ ಕೇಳೋದಕ್ಕೆ ಇಷ್ಟು ಓಡಾಡಿದೆ ಅಂದ್ರೆ ಸಿಗ್ಲೇ ಇಲ್ಲ ಕಡೆಗೆ. ಆಮೇಲೆ ಒಂದೂವರೆ ತಿಂಗಳ ಆದ್ಮೇಲೆ ಸಿಕ್ತು. ಯಾಕಂದ್ರೆ ಎಲ್ಲ ಸೇರ್ ಬರ್ಬೇಕು, ನಾನ್ ರೇಡಿಯೋ ಇರ್ಬೇಕು, ಆ ರೇಡಿಯೋ ಆನ್ ಆಗಿರ್ಬೇಕು, ಧಾರವಾಡ ಆಕಾಶವಾಣಿ ಧಾರವಾಡದ ಪ್ರೊಡೆ ಅದನ್ನ ಬ್ರಾಡ್ಕಾಸ್ಟ್ ಮಾಡ್ಬೇಕು, ರೇಡಿಯೋ ಓನರ್ ಅದನ್ನ ಹಚ್ಬೇಕು, ಎಲ್ಲ ಸೇರ್ಬೇಕಲ್ಲ. ಹೀಗಾಗಿ ತುಂಬಾ ಕಷ್ಟ ಆಗಿರೋದು. ಎರಡೇ ಪ್ಲೇಸ್ ಹೋಗ್ತಾ ಇದ್ದೆ. ಒಂದು ಹೋಟೆಲ್ನಲ್ಲಿ ಹಚ್ತಾ ಇದ್ರು.
ಅಲ್ಲಿ ನೀರು ಕುಡಿಯಕ್ಕೆ ಹೋಗ್ತಾ ಇದ್ವಿ. ಹೋಗೋದು, ನೀರು ಕುಡಿಯೋದು, ರೇಡಿಯೋ ಕೇಳೋದು, ಬರೋದು. ಇನ್ನೊಂದು ಬಾರ್ಬರ್ ಶಾಪ್. ಅಲ್ಲಿ ನಾವು ಪ್ರತಿ ತಿಂಗಳು ಹೋಗ್ತಾ ಇದ್ವಿ. ನಮ್ಮ ತಂದೆ ಬೈಯರ್, ಪ್ರತಿ ತಿಂಗಳ ಐವತ್ತು ಪೈಸೆ ಯಾಕಪ್ಪ ದ ಇಲ್ಲ ಇಲ್ಲ ಹೋಗಿ ಅಂತ. ಹೋಗಿ ಕೂತ್ಕೊಂಡಾದ್ರೂ ರೇಡಿಯೋ ಕೇಳಿ ಬರ್ತಿದ್ದೆ ನಾನು. ಅವ್ರಿಗೆ ಗೊತ್ತಿರ್ತದೆ, ಈಗ ಬಂದ್ರೆ ಬರೀ ರೇಡಿಯೋ ಕೇಳ್ತಾನೆ. ಹೋಟ್ಲ್ನವನು ಅಷ್ಟೇ, ಆ, ಕಾಮತ್ ಅಂತ. ಅಲ್ಲಿ ಯಾವ ಏ ಯಾಕೆ ಬರ್ತೀಯ ಅಂತ, ನೀರು ಕುಡಿತೀನಿ ನಾನು. ಏ ಅದಕ್ಕೆ ಬರಲ್ಲ, ನೀನು ರೇಡಿಯೋ ಕೇಳಕ್ ಬರ್ತೀಯ ಅನ್ನೋರು. ಅಷ್ಟು ಹುಚ್ಚಿತ್ತು. ಅದಾದ್ಮೇಲೆ ಈ ರೇಡಿಯೋಗಳು, ನನ್ನ ಹತ್ರ ಇರೋ ರೇಡಿಯೋಗಳೆಲ್ಲ ವೆರಿ ಯುನಿಕ್ ರೇಡಿಯೋಗಳು. ಸಾಮಾನ್ಯವಾಗಿ ಸಿಗೋ ರೇಡಿಯೋಗಳು ನಾನು ಇದು ಮಾಡಲಿಲ್ಲ, ಕಲೆಕ್ಟ್ ಮಾಡಲಿಲ್ಲ. ಯಾಕಂದ್ರೆ ರೇಡಿಯೋ ಯಾರೋ ಒಬ್ರು ತುಂಬಾ ಕಷ್ಟಪಟ್ಟು ತಗೊಂಡಿರೋದು, ಅವ್ರಿಗೆ ಅದು ಅದ್ರದ್ದು ನೋವು ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ? ಅದನ್ನ ಬಿಸಾಕ್ಬಿಡ್ತಾರೆ ಈಗಿನ ಜನ್ರೇಷನ್. ಅದು ಆಗ್ಬಾರ್ದು, ಅದಕ್ಕೊಂದು ಸ್ಥಾನ ಕೊಡೋಣ. ಯಾಕಂದ್ರೆ ಒಂದ್ಸಾರಿ get destroyed, never comes back. ಅದನ್ನ ಯಾರು ಮಾಡ್ತಾ ಇಲ್ವಲ್ಲ, ಅದಕ್ಕೋಸ್ಕರ ಇದು museum ಮಾಡಿರೋದು. And is the first radio museum in India and it is recognized as first technical radio museum in the world by radio museum radio forum. ನಮ್ಮ ನಂತರ ಒಂದು ಹದಿನಾಲ್ಕು ನೂರು ಜನ ಹುಚ್ಚರಿದ್ದಾರೆ ಆಲ್ ಓವರ್ the world. ನಮ್ಮದೊಂದು ಫೋರಮ್ ಇದೆ, we exchange ideas, spares ಎಲ್ಲ. It's a wonderful world. But radio ಹೇಗೆ ಅಂದ್ರೆ, ಅದೇ ನನಗೆ ನಾನು ಅನ್ಕೊಂಡಾಗ it is my life life ತರ. ಅದು ಏನ್ ಬರುತ್ತೆ ನಾವು ಕೇಳ್ತೀವಿ. ನಮ್ಗೆ we don't demand. So it is not an M P three player where you can ask something and it plays. Whatever it is playing, I take it. ಇದರಲ್ಲಿ ಒಳ್ಳೆ ಸುದ್ದಿ ಬರ್ಬೋದು, ಕೆಟ್ಟ ಸುದ್ದಿನೂ ಬರ್ಬೋದು, but it gives you what is happening. ಹೀಗಾಗಿ ರೇಡಿಯೋ ಬಗ್ಗೆ ತುಂಬಾ ಒಲವು. ಒಲವಂದ್ರೆ ನಾ ಪ್ರಾಣನ ಬಿಟ್ಬಿಡ್ತೀನಿ. ಯಾರೋ ಹೇಳಿದ್ರು ಬೆಳಗ್ಗೆ, ಆ, ನಮ್ಮನ್ನ ಅರ್ಜುನ ಮನೆಯಲ್ಲಿ ಒಂದು ರೇಡಿಯೋ ಇದೆ, ನೋಡ್ತೀನಿ, ಸಿಕ್ಕರೆ ಕಾಲ್ ಬಿದ್ಬಿಡ್ತೀನಿ ಅಮ್ಮ, ನನಗೆ ತರಿಸ್ಕೊಡು ಅಂತ. ಆಕಾಶವಾಣಿದವ್ರು ಯಾರೋ ಒಬ್ರು ಹೇಳಿದ್ರು. ಸೊ ಹೀಗಾಗಿ ಆ, ಇನ್ನೊಂದೇನಂದ್ರೆ ಆಕಾಶವಾಣಿ, ನಾನು ಎಫ್ ಎಂ ಚಾನೆಲ್ಗಳನ್ನು ಕೇಳಲ್ಲ, ಪ್ರೈವೇಟ್ ಎಫ್ ಎಂ. ಆಕಾಶವಾಣಿಯಲ್ಲಿ ಬರೋಷ್ಟು ಒಳ್ಳೆ ಸುದ್ದಿಗಳಾಗ್ಲಿ ಅಥವಾ ಸ್ಪಷ್ಟತೆ, ಭಾಷೆ, ಅವ್ರು ಬಳಸೋ ಪದಗಳು, ಅದಕ್ಕೆ ಪ್ರಿಪೇರ್ ಮಾಡ್ಕೋತಾರೆ ಅವ್ರು. Da Ra Bendre ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಎಷ್ಟು ಪ್ರಿಪೇರ್ ಮಾಡ್ಕೊಂಡಿರ್ತಾರೆ ನಮ್ಗೆ ಗೊತ್ತು. ಮೂರ್ ನಾಲ್ಕು ದಿನ ಓದಿರ್ತಾರೆ, ಯಾವ ಶಬ್ದ ಬ- ಉ- ಉ- ಉಪಯೋಗಿಸ್ಬೇಕು, ಯಾವ ಶಬ್ದ ಉಪಯೋಗಿಸ್ಬಾರ್ದು. ಯಾಕಂದ್ರೆ ನಮ್ಗೆ ಆಕಾಶವಾಣಿ is another ನಂದು ಹಾರ್ಟ್ ಬೀಟ್ ಇದ್ದಂಗೆ. ಅದೇ ಹೇಳ್ತೀನಿ, ನನ್ನ ರೇಡಿಯೋಗಳಲ್ಲಿ ಆಕಾಶವಾಣಿ ಪ್ರೈಮರಿ ಚಾನಲ್ ಬರ್ಲಿಲ್ಲ ಅಂದ್ರೆ ಮೊದ್ಲು ಕಾಲ್ ಮಾಡ್ತೀನಿ ನಾನು. ಏನು ಯಾಕಂದ್ರೆ ನನಗೆ ಹೇಳಿದ್ರು ಯಾರೋ ಒಬ್ರು, ಅದು ಮೀಡಿಯಂ ವೇವ್ ಹೋಗ್ಬಿಟ್ರೆ ಹಂಗೆ ಮುಚ್ಚಿಬಿಡ್ತೀವಿ ನಾವು, ಅದು ಮತ್ತೆ ರಿವೈವ್ ಮಾಡಲ್ಲ, ಏನು ಮೇಂಟೆನೆನ್ಸ್ ಇಲ್ಲ, ಯಾರು ಕೇಳೋರಿಲ್ಲ ರೇಡಿಯೋಗಳಲ್ಲಿ. ಎಫ್ ಎಂ ಆದ್ರೆ ಅಟ್ಲೀಸ್ಟ್ ಕಾರ್ನಲ್ಲಿ ಕೇಳ್ತಾರೆ, ಮೊಬೈಲ್ನಲ್ಲಿ ಕೇಳ್ತಾರೆ ಅಂತ. ಸೊ ಹೀಗಾಗಿ ನನಗೆ ಪ್ರೈಮರಿ ಚಾನಲ್ ಅಂದ್ರೆ ಆ, ಎದೆ ಬಡಿತ ಅದು ನಿಂತ್ಕೊಂತು ಅಂದ್ರೆ ಒಂಥರ ಬೇಜಾರಾಗ್ಬಿಡುತ್ತೆ. ಯಾಕಂದ್ರೆ ಎಲ್ಲಾ ರೇಡಿಯೋಗಳು ಸೈಲೆಂಟ್ ಆಗ್ಬಿಡುತ್ತೆ. ಇನ್ನು ಇರೋದು ಇನ್ನೂರ ತೊಂಬತ್ತು ರೇಡಿಯೋಗಳು ಸೈಲೆಂಟ್ ಆಗ್ಬಿಟ್ರೆ ಅದು ಸ್ಮಶಾನ ಮೌನ ಅಲ್ವಾ? ಹಾಡ್ತಾ ಇರ್ಬೇಕು. ಯಾವುದೋ ಒಂದು ಒಳ್ಳೆ ರೇಡಿಯೋ ಬರುತ್ತೆ ನನಗೆ, ಎಸ್ಪೆಷಲಿ ವೆರಿ ರೇರ್ ರೇಡಿಯೋ ಬಂದ್ರೆ ಕೂತ್ಕೊಂಡು ಅದನ್ನು ರೆಡಿ ಮಾಡಿ ಅದು ಹಾಡುತ್ತಲ್ಲ, ಅದು ನನ್ಗೆ ನೊಬೆಲ್ ಪ್ರೈಸ್ ಸಿಕ್ಕಂಗೆ ಅಷ್ಟು ಖುಷಿ ಆಗ್ತದೆ. ಸೊ ಹೀಗಾಗಿ ಏನೋ ಒಂದು ಹುಚ್ಚು ನಡೀತಾ ಇದೆ.
ಸರ್, ಇಷ್ಟೊಂದು ರೇಡಿಯೋ ಸಂಗ್ರಹ ಹೇಗೆ ಸಾಧ್ಯ ಆಯಿತು ನಿಮ್ಮ ಹತ್ರ? ಯಾವ ರೀತಿ ಈ ರೇಡಿಯೋಗಳು ನಿಮ್ಮನ್ನು ಸೇರ್ತು ಅಂತ?
ನನ್ಗೆ ಅದೇ ರೇಡಿಯೋ ಹುಚ್ಚಿದೆ ಅಲ್ಲ, ಆ ಹುಚ್ಚು ಎಲ್ಲಿವರೆಗೆ ಕರ್ಕೊಂಡು ಹೋಯ್ತು ಅಂದ್ರೆ ಸಂಡೇ ಮಾರ್ಕೆಟ್ ಹೋಗ್ತಾ ಇದ್ದೆ.
ಹ್ಮ್. ಹ್ಮ್.
ಸಂಡೇ ಮಾರ್ಕೆಟ್ ಅಂದ್ರೆ ಹಳೆ ಗುಜರಿ ಮಾರ್ಕೆಟ್, ಅಲ್ಲಿ ಹೋಗ್ತಾ ಇದ್ದೆ. ಆಮೇಲೆ ಇರೋ ಬರೋ ಫ್ರೆಂಡ್ಸ್ ಹತ್ರ ಹೇಳ್ತಾ ಇದ್ದೆ. ಫೇಸ್ಬುಕ್ ಮೇಲೆ ಗ್ರೂಪ್ ಮಾಡ್ಕೊಂಡು ಅಲ್ಲಿ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೆ. ನಾನು ಕಲೆಕ್ಟ್ ಮಾಡಿರೋ ರೇಡಿಯೋಗಳು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಿಂದ ಅರವತ್ತೇಳರ ಮಟ್ಟ ಮಾತ್ರ, ಅದ್ ಮೇಲ್ಗಡೆದ್ ಮಾಡಿಲ್ಲ. ಆಮೇಲೆ ಇವೆಲ್ಲ ರೇ ರೇರ್ ರೇಡಿಯೋಗಳು. ಐವತ್ತೆರಡರವರೆಗೂ ನಮ್ಮ ಇಂಡಿಯಾದಲ್ಲಿ ಯಾರೂ ಮಾಡಲಿಲ್ಲ ರೇಡಿಯೋ.
ಹ್ಮ್.
ಫಿಲಿಪ್ಸ್ನವ್ರು ಐವತ್ತೆರಡರ ನಂತರ ಮಾಡಕ್ಕೆ ಶುರು ಮಾಡಿದ್ರು. ಅದಕ್ಕಿಂತ ಮುಂಚೆ ಬಂದಿರೋ ರೇಡಿಯೋಗಳನ್ನೆಲ್ಲ ಹೆಂಗೋ ಮಾಡಿ, ನನಗೆ ಒಂದು ವಿಶೇಷ ಶಕ್ತಿ ಅಂದ್ರೆ ರೇಡಿಯೋ ನನ್ನ ಹುಡ್ಕೊಂಡು ಬರುತ್ತೆ ಅಥವಾ ನಾನು ಹುಡ್ಕೊಂಡು ಹೋಗ್ತೀನಿ. ಅದು ನನಗೆ ತುಂಬಾ ಸಾರಿ ಆಗಿದೆ. ಹೀಗಾಗಿ ಯಾವುದೋ ಒಂದು ಒಳ್ಳೆ ರೇಡಿಯೋ ಇದೆ ಅಂದ್ರೆ ಅವ್ರು ಎಲ್ಲಿಂದನೂ ನನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ನನಗೆ ಬಂದು ಸೇರುತ್ತೆ. ಇಲ್ಲ ಅಂದ್ರೆ ನಾನು ಒಂದಾದ್ರೂ ರೇಡಿಯೋ ಇದೆ ಅಂದ್ರೆ ಅದು ಬೆನ್ನು ಹತ್ತಿ ಹೋಗಿ ಎಷ್ಟಾಗುತ್ತೋ ಅಷ್ಟು ದುಡ್ಡು ಕೊಟ್ಟು ತೊಗೊಂಬರ್ತೀನಿ. ಬಟ್ ನಾನು ಹೊಸ ರೇಡಿಯೋಗಳನ್ನ ತರ್ಸಲ್ಲ, ಎಲ್ಲ ಹಳೆ.
ಹ್ಮ್. ಓಕೆ, ಹಳೇದೆ. ಇನ್ನೊಂದು ನೀವು ಅವಾಗ್ಲೇ ಹೇಳಿದ್ರೆ ಅಲ್ಲಿ ಪೇಪರ್ ಕಟ್ ಒಂದು ನೋಡಿದೆ ಹೊರಗಡೆ.
ಹ್ಮ್.
ಸೊ ಅಲ್ಲಿ ಪೇಪರ್ ಅಲ್ಲಿ ಹಾಕ್ತಾ ಇದ್ರು, ಅದು ಎಷ್ಟನೇ ಇಸ್ವಿಲಿ ಆಗ್ತಾ ಇತ್ತು?
ಅದು ನೈನ್ಟೀನ್ ತರ್ಟಿ ಫೈವ್ನಲ್ಲಿ ಫಸ್ಟ್ ರೇಡಿಯೋ ಸ್ಟೇಷನ್ ಮಾಡಿದ್ರು ಬ್ರಿಟಿಷರು. ಒಂದು ಲಕ್ನೋದಲ್ಲಿ ಮಾಡಿದ್ರು, ಡೆಲ್ಲಿನಲ್ಲಿ ಮಾಡಿದ್ರು, ಆಮೇಲೆ ತರ್ಟಿ ಏಯ್ಟ್ನಲ್ಲಿ ಬಾಂಬೆ ಅಂಡ್ ಚೆನ್ನೈನಲ್ಲಿ ಮಾಡಿದ್ರು. ಅವಾಗ ಅವರು ಒಂದು ಮ್ಯಾಗ್ಝಿನ್ ಮಾಡಿದ್ರು, ಇಂಡಿಯಾ ಲಿಸ್ನರ್ ಅಂತ. ಆ ಮ್ಯಾಗ್ಝಿನ್ ಅಲ್ಲಿ ಈ ರೇಡಿಯೋಗಳದ್ದು ಆ್ಯಡ್ ಕೊಡ್ತಾ ಇದ್ರು. ಈ ರೇಡಿಯೋ ಸಿಗುತ್ತೆ, ಇಂಗ್ಲೆಂಡ್ನಿಂದ ತರಿಸ್ಬೇಕು, ಹತ್ತು ಇಪ್ಪತ್ತು ರೇಡಿಯೋ ಬರುತ್ತೆ, ಬುಕ್ ಮಾಡಿ ಅಂತ. ಸೊ ಶ್ರೀಮಂತರೆಲ್ಲ ಬುಕ್ ಮಾಡೋರು, ರೇಡಿಯೋ ಬರೋದು. ಆ ಮ್ಯಾಗ್ಝಿನ್ ಆಕ್ಚುಲಿ ಆ purpose was only for marketing.
ಹ್ಮ್ ಹ್ಮ್.
But ಆ ಮ್ಯಾಗ್ಝಿನ್ ಏನಿದೆ ಇನ್ನೂ ಗೂಗಲ್ನಲ್ಲಿ ಸಿಗುತ್ತೆ, ಇಂಡಿಯಾ ಲಿಸ್ನರ್ಸ್ ಅಂತ.
ಹ್ಮ್.
ವಂಡರ್ಫುಲ್ ಮ್ಯಾಗ್ಝಿನ್ ಫಾರ್ ಎಸ್ಪೆಷಲಿ ಆಕಾಶವಾಣಿದವ್ರಿಗೆ. ಅದನ್ನ ಓದಿದ್ರೆ ಅದು ಹೆಂಗೆ ಪ್ರೋಗ್ರಾಮ್ ಮಾಡ್ತಿದ್ರು, ಯಾರು ಮಾತಾಡಿದ್ರು, ಹೇಗೆ, ಅದೆಲ್ಲ ಸಿಗುತ್ತೆ ನಿಮಗೆ. ತುಂಬಾ ಚೆನ್ನಾಗಿತ್ತು. ನಾನು ತಗೊಂಡಿರೋದೆಲ್ಲ ನೈನ್ ನಾನು ನೈನ್ಟೀನ್ ಏಯ್ಟಿ ಸಿಕ್ಸ್ ಆದ್ಮೇಲೆ, ಏಯ್ಟಿ ಆದ್ಮೇಲೆ ತಗೊಂಡಿರೋದು.
ಓಹೋ ಹೋ. ಇಲ್ಲೋ. ಹೌದು. ಹ್ಮ್ ಹ್ಮ್ ಹ್ಮ್.
ಸೊ ಇದು ಹುಡ್ಕೊಂಡು ಹೋಗ್ತಿದ್ರೆ ಎಲ್ಲಿಂದೆಲ್ಲ ಬಂದ್ಬಿಡುತ್ತೆ ರೇಡಿಯೋ ನನಗೆ.
ಹ್ಮ್.
ಹೀಗಾಗಿ I am very lucky in that. ಮಾಡಿದ್ದೀನಿ ಸಣ್ಣ ಪ್ರಯತ್ನ. ಎಲ್ಲ I T B T I T B T ಅಂತ Bengaluru ದ್ದು ಎಲ್ಲ ಹೈಟೆಕ್, ಅದರಲ್ಲಿ ಒಂದು ಸಣ್ಣದು ವಿಂಟೇಜ್ ಎಲ್ಲ ಹಳೆ ಕಾಲದ ಮನೆ ಇರ್ಲಿ ಅಂತ ಮಾಡಿದ್ದೀನಿ. ಬರ್ತಾರೆ, ತುಂಬಾ ಜನ ಬರ್ತಾರೆ. ಅಂಡ್ ಎಸ್ಪೆಷಲಿ ಯು ಎಸ್ ಇಂದ ತುಂಬಾ ನಮ್ಮ ಇಂಡಿಯನ್ಸ್ ಅಲ್ಲಿ ಹೋಗಿ ಸೆಟ್ಲ್ ಆಗಿರೋರು, ಅಲ್ಲಿ ಸೈಂಟಿಸ್ಟ್ಗಳು, ಆಮೇಲೆ ಈಸ್ಟ್ ಮಿಡ್ಲ್ ಈಸ್ಟ್ ನಿಂದ ತುಂಬಾ ಜನ ಬರ್ತಾರೆ, ದುಬೈನಿಂದ ಬರ್ತಾರೆ, ಕಟಾರ್ನಿಂದ ಬರ್ತಾರೆ. ರೇಡಿಯೋ ಪ್ರೇಮಿಗಳಿಗೆ ಒಂದು ಒಳ್ಳೆ ಜಾಗ ಇದೆ. ನಂಗೆ ಬರೋ ವಿಸಿಟರ್ಸ್ನಲ್ಲಿ ತುಂಬ ಜನ ಏಜ್ ಆದವರು, ಅರವತ್ತು, ಎಪ್ಪತ್ತು, ಎಂಬತ್ತು, ನೂರ ಮೂರು. ಒಬ್ರು ಬರ್ತಾರೆ ನೂರ ಮೂರು ವರ್ಷ ಅವ್ರಿಗೆ. ಅವ್ರು ಬಂದು ಒಂದು ದಿನ ಪೂರ್ತಿ ಅವ್ರು ಹೇಳ್ತಾರೆ, ನಾನು ಬರ್ತಾ ಇದ್ದೀನಿ ಅಂದ್ರೆ ಅಡುಗೆ ಮಾಡಿಸ್ತೀನಿ, ಊಟ ಮಾಡ್ಬಿಟ್ಟು ಕೂತ್ಕೊಂಡು ಹರಟೆ ಹೊಡಿತೀವಿ, ಎಲ್ಲ ಪ್ರೋಗ್ರಾಮ್ಸ್ ಏನ್ ಬರುತ್ತೆ ಕೇಳ್ತಾರೆ, ಹಾಡು ಕೇಳ್ತಾರೆ, ಖುಷಿಯಾಗಿ ಹೋಗ್ತಾರೆ. ಅದೇ ಒಂಥರ ಹಂಚ್ಕೊಂಡು ತಿನ್ನೋದಿದೆಯಲ್ಲ, ತುಂಬಾ ಖುಷಿ ಆಗುತ್ತೆ. ನಡೀತಾ ಇದೆ, <laughs> ನಡ್ಸ್ಕೊಂಡು ಹೋಗೋಣ ಅಂತ. Thank you.
ಇದೇನು ಸರ್ ಲಂಡನ್ದಾ ಇದು?
ಹಾ, ಇದು ಲಂಡನ್ ಮೇಡಮ್. ಇದು ನೂರು ಮಾಡಿದ್ರು, ಇದು ಮೂವತ್ನಾಲ್ಕನೇದು ಉಳಿದಿರೋದು.
ಹ್ಮ್ ಓ
ಇದರಲ್ಲಿ ಈ ಮೂರು ಬ್ಯಾಂಡ್ ಇದೆ ನೋಡಿ, ಇದು ರೆಡಿ ಮಾಡಬೇಕು.
ಹ್ಮ್ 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 ನಿಮಗೆ ಹೇಗೆ ಸರ್ ಇದು?
ಇದು ಇದು nineteen forty six forty seven, ಅದಕ್ಕಿಂತ ಐವತ್ತೆರಡಕ್ಕಿಂತ ಮುಂಚೆ ಬ್ರಿಟಿಷರು ಬರ್ತಾ ಇದ್ರಲ್ಲ, ಅವ್ರು ತಗೊಂಬರೋರು ರೇಡಿಯೋ, ಮಿಲಿಟರಿ ಆಫೀಸರ್ಸ್.
ಹ್ಮ್ ಹ್ಮ್ ಹ್ಮ್
ಅವರು ಈ ತಮಿಳ್ನಾಡು, ವಯನಾಡು, ಊಟಿಗೆ ಸಮ್ಮರ್ಗೆ ಹೋಗೋರು, ರೇಡಿಯೋ ತಗೊಂಡು ಹೋಗೋರು ಅವ್ರು.
ಹ್ಮ್
ಅವ್ರು ಬಿಟ್ಟು ಹೋಗ್ಬೇಕಾದ್ರೆ ಅವರು ಯಾರಿಗಾದ್ರೂ ಕೇರ್ ಟೇಕರ್ಗೆ ಕೊಟ್ಟು ಹೋಗೋರು. ಹಿಂಗಾಗಿ ನಂಗೆ ವಯನಾಡು, ಊಟಿಯಿಂದ ಸುಮಾರು ರೇಡಿಯೋಗಳು ಸಿಕ್ಕಿದೆ.
ಕೇರಳ.
ಹೌದಾ?
That is how the history of this radio comes.
hmm hmm ಹ್ಮ್
ಇದು ದರಾ ಬೇಂದ್ರೆ ಅವ್ರ ಮನೆ ಪಕ್ಕ ಇತ್ತಂತೆ. ಸೊ ಅವ್ರ Radio ಕೇಳ್ತಿದ್ರಂತೆ ಇದು.
Record change. ಅವ್ರು ಕೇಳ್ತಿದ್ರ? ಆ ದರ ಬೇಂದ್ರೆ ಅವ್ರು ಕೇಳ್ತಾ ಇದ್ರು ಈ ರೇಡಿಯೋ, ಅವ್ರು ಬಂದು ಕೇಳ್ತಿದ್ರಂತೆ.
ಹಾ, ಅವ್ರು ಕೇಳ್ತಾ ಇದ್ರಂತೆ.
ಅವ್ರದ್ದು ರೆಕಾರ್ಡ್ಸ್ ಇದೆ ಒಂದಿಷ್ಟು.
ಹ್ಮ್.
ನೈನ್ಟೀನ್ ಟ್ವೆಂಟಿ ಫೋರ್ದು ಏನು ಬೇಡ, ಸ್ಪ್ರಿಂಗ್ನಲ್ಲಿ ವರ್ಕ್ ಆಗುತ್ತೆ ಇದು.
ಏನು ಬೇಡ. ಹಾ ಹಾ.
ಇದು ವಾಲ್ಯೂಮ್ ಕಂಟ್ರೋಲ್ ಇದು.
ಓ ನೈಸ್.
ಇದು ಬಹಳ ಜೋರಾಯಿತು ಅಂದರೆ ಇದು
ಅಷ್ಟೇ ಅಲ್ಲ sir? Maximum, minimum volume, maximum.
ನಿಮ್ ಇಲ್ಲ, ಮಧ್ಯೆ ಇಟ್ಕೋಬೋದು, ಹಿಂಗೆ ಏನಾದ್ರು ಇಟ್ಕೋಬೋದು.
ಹಾ.
ಓಕೆ ಓಕೆ, ಕ್ಲೋಸ್ ಮಾಡ್ದಿದ್ದಂಗೆ ಅದು ವಾಲ್ಯೂಮ್ ಪ್ಲೇ ಆಗ್ತಾ ಇರುತ್ತೆ.
ಹ್ಮ್. ಇದು ತುಂಬ ಲೌಡ್ ಆಗುತ್ತೆ, ಬೇಡ.
ವಿದ್ಯುತ್ ಸಂಪರ್ಕ ಬೇಡ.
ಗ್ರಾಮಫೋನ್ ಅಂತ ಸ್ಟೇಷನ್ಸ್ಗಳಿರುತ್ತೆ. ಇಲ್ಲಿ ನೋಡಿ, ಸ್ಟೇಷನ್ಸ್ ಬರೆದು ಬಿಟ್ಟಿದ್ದಾರೆ, ಮದ್ರಾಸ್, ರೋಮು, ಮ್ಯೂನಿಕ್ ಅಂತ.
ಹಾ.
My God,
ನೀನು
ಅದೇ
ಹ್ಮ್. ಎಷ್ಟು ಕ- ಇದಿದೆ.
ಬ್ಯೂಟಿಫುಲ್ ಸಾಂಗ್.
ನೀನು.
ನೈನ್ಟೀನ್ ಟ್ವೆಂಟಿ ಏಯ್ಟ್ನಿಂದ ನೈನ್ಟೀನ್ ಸಿಕ್ಸ್ಟಿ ಸೆವೆನ್ವರೆಗೂ ಇದೆ. ಸೊ ಎಲ್ಲ ಮ್ಯಾನುಫ್ಯಾಕ್ಚರ್ಸ್ ಅಂದರೆ most of the radios are from England. ಯಾಕಂದರೆ ಆವಾಗ ಬ್ರಿಟಿಷರು ಬೇರೆ ಕಡೆ ಟ್ರೇಡ್ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಸೊ ಇಲ್ಲಿರೋದು pi England, Pilot London, Murphy London, Bush London, ಎಲ್ಲ ಲಂಡನ್ನಿಂದನೇ ಮಾಡ್ತಾಯಿದ್ರು. ಕೆಲವೊಂದು ರೇಡಿಯೋಗಳಿದೆ ಜರ್ಮನಿಂದ ಇರೋದು ಇದೆ. ಸೊ ಕೆಲವೊಂದು ರೇಡಿಯೋಗಳು ವಿಶೇಷ ವಿಶೇಷವಾಗಿ ಭಾಳ ಪ್ರೀತಿಯಿಂದ ಮಾ ನಾನು ರಿಸ್ಟೋರ್ ಮಾಡಿರೋದು ರೇಡಿಯೋಗಳಿದೆ. ಈ ಥರ ನೈನ್ಟೀನ್ ಸೆವೆಂಟಿ ಸೆವೆನ್ ಎದ್ದು, ಇದು ನೈನ್ಟೀನ್ ಸಿಕ್ಸ್ಟಿದು, ಸಾರಿ ಸೆವೆಂಟಿ ಸೆವೆನ್ ಎ ಅಂತ ಫಿಲಿಪ್ಸ್. ಇದು ನೈನ್ಟೀನ್ ಟ್ವೆಂಟಿ ಏಯ್ಟ್. ಇದರಲ್ಲಿ ಬ್ಯಾಂಡ್ ಸ್ವಿಚ್ ಇಲ್ಲ, ಅದ್ರ ಬದಲು ಕಾಯಿಲ್ಸ್ ಕೊಟ್ಟಿರ್ತಾರೆ. ಆ ಕಾಯಿಲ್ಸನ್ನು ನಾವು ಚೇಂಜ್ ಮಾಡಬೇಕು, ಆ ಬಾಕ್ಸ್ ತೆಗೆದ್ಬಿಟ್ಟು. ಸೊ ಈ ಥರ ಬ್ಯಾಂಡ್ ಸ್ವಿಚ್ ಚೇಂಜ್ ಮಾಡೋದಕ್ಕೆ ಸೊ ಈ ಥರ ಈ ಥರ ಬಾಕ್ಸ್ ಬರುತ್ತೆ, ಆ ಫ್ರೀಕ್ವೆನ್ಸಿ ಬರೆದಿರ್ತಾರೆ. ಸೊ ಅದನ್ನು ಚೇಂಜ್ ಮಾಡಿ ಈ ಕಾಯಿಲ್ ಚೇಂಜ್ ಮಾಡಿದರೆ ನಿಮಗೆ ಸ್ಟೇಷನ್ ಬೇರೆ ಆಗುತ್ತೆ ಆ ಟೈಮ್ನಲ್ಲಿ. <laughs> ಸೊ ಇದನ್ನು ರಿಸ್ಟೋರ್ ಮಾಡಬೇಕು.
Okay okay.
ಬಟ್ ಏನಂದರೆ ಕಾಸ್ಟ್ ಆಫ್ ರಿಸ್ಟೋರೇಷನ್ ಇದು ಇಪ್ಪತ್ತೆಂಟರಲ್ಲಿ ಮಾಡಿರೋದ್ರಿಂದ ಇದ್ರದ್ದು ವಾಲ್ಗಳು ಅಂದರೆ ಟ್ಯೂಬ್ಗಳು ಬಂದು ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಮಾಡಿರೋದು. ಒಂದು ಟ್ಯೂಬಿಗೆ ಒಂಬತ್ತು ಸಾವಿರ. ಸೊ ನಾನು ಒಂದೇ ನಾಲ್ಕು ಟ್ಯೂಬ್ ಬೇಕು, ನಾಲ್ಕಿಗೆ ನಂಗೆ ಕಾಸ್ಟ್ ಭಾಳ ಆಗುತ್ತೆ. ಬಟ್ ನಾಲ್ಕೇ ತರ್ಸೋಕ್ಕಾಗಲ್ಲ. ಅದು ಯಾಕೆ ಅಂದರೆ ಅದು it has to come from almost ಜರ್ಮನಿಯಿಂದ ಬರಬೇಕು. ಅವ್ರು ಹೇಳ್ತಾರೆ ನಾಲ್ಕು ನಾನು ಮಾರ್ಕೊಡ್ ಮಾ ಮಾರ್ತೀನಿ, ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಏನಾದರೂ ಒಂದು ಕೆಡ್ತು ಅಂದರೆ ನಿಮ್ಗೆ ಆಗೋ ಡಿಸಪಾಯಿಂಟ್ಮೆಂಟ್ ಇದೆ ಅಲ್ಲ, ಅದನ್ನು ಯಾರೂ ಮಾಡೋಕ್ಕಾಗಲ್ಲ. ಅದಕ್ಕೆ ನೀವು ಎಂಟು ತಗೊಳ್ಳಿ ಅಂತಾರೆ. ಎಂಟು ತೊಗೊಂಡ್ರೆ ಪ್ರೈಸ್ ಜಾಸ್ತಿ ಆಗ್ಬಿಡುತ್ತೆ. ಸೊ ನನಗೆ ಇದನ್ನು ರಿಸ್ಟೋರ್ ಮಾಡಬೇಕಂದ್ರೆ ಒಂದು ಲಕ್ಷ ಬೇಕು. ಸೊ ಆ ಥರ ಕಾಸ್ಟ್ ಫ್ಯಾಕ್ಟರ್ ತುಂಬ ಇದೆ ಕೆಲವೊಂದು ರೇಡಿಯೋಗಳಲ್ಲಿ. ಬಟ್ ಮಾಡ್ತೀನಿ, ಒಂದೊಂದು ಸಾರಿ ಯಾರಾದರೂ ಸ್ಪಾನ್ಸರ್ ಮಾಡಿದ್ರೆ ಮಾಡ್ತೀನಿ, ನೋಡೋಣ. ಈ ರೇಡಿಯೋ ನೋಡಿ ನೈನ್ಟೀನ್ ಫಿಫ್ಟಿ ಫೈವ್ನಲ್ಲಿ ಇದು. This was the Ferrari of Philips radio. This was costing four thousand four hundred rupees at that time. Raju ಮಹಾರಾಜರು ಮಾತ್ರ ತಗೊಳ್ಳೋಷ್ಟು ರೇಡಿಯೋ ಇದು. ಇಪ್ಪತ್ತೇಳು ಕೆ ಜಿ ಇದೆ. ಇದರಲ್ಲಿ ಎಫ್ ಎಮ್ ಬರುತ್ತೆ. ಎಫ್ ಎಮ್ ನಮ್ಮಲ್ಲಿ ಎರಡು ಸಾವಿರಲ್ಲಿ ಬಂತಲ್ವ, ಯುರೋಪ್ನಲ್ಲಿ F M came in nineteen fifty two fifty three. ನಮ್ಗಿಂತ ಐವತ್ತು ವರ್ಷ ಮುಂದೆ ಇದ್ರು. ಹ್ಞೂ ಬಟ್ ನಮ್ಮಲ್ಲಿ ಇರೋ ರೇಡಿಯೋಗಳಲ್ಲಿ ತುಂಬ ಕಡಿಮೆ ಇದೆ ಎಫ್ ಎಮ್. ಯಾಕಂದ್ರೆ ನಮ್ಮಲ್ಲಿ ಎಫ್ ಎಮ್ ಸ್ಟೇಷನ್ ಇರಲಿಲ್ಲ. ಹೀಗಾಗಿ ಅಲ್ಲಿ ಹೋದವರು ಯಾವ ರೇಡಿಯೋಗಳನ್ನು ಎಫ್ ಎಮ್ ಬ್ಯಾಂಡ್ ಇರೋ ರೇಡಿಯೋಗಳನ್ನ ತರಲಿಲ್ಲ.
ಹ್ಮ್.
ತುಂಬ ಕಡಿಮೆ ಇದೆ, ಒಂದು ಎರಡು ಇದೆ.
ಸೊ ಇದು ರೇಡಿಯೋ ನೂರು ರೇಡಿಯೋ ಮಾಡಿದ್ರು.
ಬುಷ್ ನಮ್ಮನೇಲಿ ಇತ್ತು.
ಇದು ಗ್ಲೋಬ್ ಅಂತ ಇಂಗ್ಲೆಂಡ್ ನೈನ್ಟೀನ್ ಫಾರ್ಟಿ ಸಿಕ್ಸ್ ಇದು. ಇದು ಹಂಡ್ರೆಡ್ ರೇಡಿಯೋ ಮಾಡಿದ್ರು. ಇದರಲ್ಲಿ ಇದು ಮೂವತ್ತ್ನಾಲ್ಕನೇದು ಉಳಿದಿರೋದು.
ಹ್ಮ್
ಹ್ಮ್
ನಮ್ಮಲ್ಲಿ ಎಷ್ಟು ಹುಚ್ಚರಿದ್ದಾರೆ ಅಂದರೆ, ಒಬ್ರು ಕೆನಡಾದಲ್ಲಿ ಇದ್ದಾರೆ, ಅವ್ನು ಬರೀ ಈ ರೇಡಿಯೋ ಮಾತ್ರ ಕಲೆಕ್ಟ್ ಮಾಡ್ತಾನೆ.
ಹ್ಮ್
And has got about twenty radios.
O ಹಾ ಹಾ ಹಾ.
ನಾನು ಫೋರಮ್ನಲ್ಲಿ ಪೇಸ್ಟ್ ಮಾಡಿದೆ ಈ ಥರ ಸಿಕ್ತು ಅಂತ. ಅವನು ಫಸ್ಟ್ ಮೆಸೇಜ್ ಒಂದು, this the thirty fourth in the radio which is existing in the world now. If you want to sell it, I'll give a very attractive price, sell it to me, otherwise keep it safe ಅಂತ.
ನಿಮ್ಮ ಹತ್ರ ಒಂದೇ ಅಲ್ವಾ ಸರ್ ಇರೋದು ಆ ಕಾರಣ?
ಹ್ಮ್ ಹ್ಮ್
ಇಡೀ ಇಂಡಿಯಾದಲ್ಲಿ ಒಂದೇ ಇರೋದು. ಹೀಗಾಗಿ ಆ ಥರ, ಸೊ ಆ ಥರದ ಜನ ಎಲ್ಲ ಇದೆ.
ಸೂಪರ್.
ಫುಲ್ಲಿ ಆಟೋಮೇಟೆಡ್ ಇದೆ. ಆ ಟೈಮ್ ನೈನ್ಟೀನ್ ತರ್ಟಿ ಒನ್ ಇದು ಗೆರಾಡ್ ಅಂತ. ಅದೆಷ್ಟು ಇಂಟೆಲಿಜೆಂಟ್ ಇದೆ ಅಂದರೆ ಚೆಕ್ ಮಾಡುತ್ತೆ ಇದೆಯಾ ಇಲ್ಲ ಅಂತ.
ನೋಡಿ.
ಆಮೇಲೆ ಇದ್ದೆ ಅಂದ ತಕ್ಷಣ ಬರುತ್ತೆ. ಇದು ವೆರಿ ರೇರ್ ಇದು ರೇಡಿಯೋ. ಇದು ನೈನ್ಟೀನ್ ತರ್ಟಿ ಒನ್ ರೇಡಿಯೋ. ಅದರ ಜೊತೆ ನೀರಿದೆ.
ನೋಡಿದ್ರಲ್ಲ ರೇಡಿಯೋ museum ಹೇಗಿತ್ತು ಅಂತ. ನೀವು ಕೂಡ ರೇಡಿಯೋ ಮ್ಯೂಸಿಯಂಗೆ ವಿಸಿಟ್ ಕೊಡಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.